ನಮಸ್ಕಾರ, ಫೇಮಸ್ ಡೈಲಿ ಲಾಗ್ ಲೆವೆಲ್ ಲೆವೆನ್ಗೆ ಸ್ವಾಗತ. ಬನ್ನಿ, ಇವತ್ತು ನಾನು ನಿಮಗೆ ಬೆಳ್ಳುಳ್ಳಿ ಕಬಾಬ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ತುಂಬ ಕ್ರಿಸ್ಪಿಯಾಗಿರ್ತಕ್ಕಂಥ ಬೆಳ್ಳುಳ್ಳಿ ಕಬಾಬ್ ಇವತ್ತು ಹೇಗೆ ತಯಾರು ಮಾಡೋದು ಅಂತ ಅಂದ್ಬಿಟ್ಟು ತೋರಿಸ್ಕೊಡ್ತೀನಿ. ಯಾರೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಒಂದು ಜಾರಿಗೆ ನಾವಿವತ್ತು ಮೂರು ಲವಂಗ, ಎರಡು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಸಣ್ಣ ಇಂಚು ಶುಂಠಿ, ಹಾಗೆಯೇ ಚಕ್ಕೆ ಇಷ್ಟನ್ನು ಮಿಕ್ಸಿ ಜಾರ್ಗೆ ಹಾಕಿ ಗ್ರೈಂಡ್ ಮಾಡ್ಕೊಬೇಕು. ಜೊತೆಗೆ ಪುದೀನ, ಮೆಣಸಿನ್ಕಾಯಿ, ಹಾಗೆಯೇ ಕೊತ್ತಂಬರಿ ಸೊಪ್ಪು. ಹಾಗೆ ಒಂದು ಬೌಲ್ಗೆ ಎರಡು ಟೀ ಸ್ಪೂನು ರೈಸ್ ಫ್ಲೋರ್ ಅಂದರೆ ಅಕ್ಕಿ ಹಿಟ್ಟು, ಎರಡು ಟೇಬಲ್ ಸ್ಪೂನು ಜೋಳದ ಹಿಟ್ಟು ಕಾರ್ನ್ ಫ್ಲೋರ್, ಹಾಗೆ ಒಂದು ಟೇಬಲ್ ಸ್ಪೂನು ಧನಿಯಾ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಹಾಗೆ ನಾವೆಲ್ಲ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಒಂದು ಕಪ್ಪಾಗಷ್ಟಾಗಿದೆ, ಅದನ್ನು ಅದಕ್ಕೆ ಹಾಕ್ಕೊಂಡು ಒಂದು ಟೇಬಲ್ ಸ್ಪೂನು ಚಿಲ್ಲಿ ಪೌಡರ್ ಮೆಣಸಿನ ಪುಡಿ ಹಾಕ್ಕೊಂಡು ಒಂದು ಎರಡು ಟೇಬಲ್ ಸ್ಪೂನಷ್ಟು ಕರ್ಡ್ ಮೊಸರು ಎಲ್ಲ ಹಾಕಿ ಒಂದು ಅರ್ಧ ನಿಂಬೆಹಣ್ಣು ಹಿಂಡ್ಕೊಬೇಕು. ಅರ್ಧ ನಿಂಬೆಹಣ್ಣು ಇಟ್ಕೊಂಡು ನೀಟಾಗಿ ಅದನ್ನು ಒಂದು ಪೇಸ್ಟ್ ಆಗೋ ಥರ ಮಿಕ್ಸ್ ಮಾಡಬೇಕು ಚೆನ್ನಾಗಿ. ನಾವೊಂದು ಹದಕ್ಕೆ ಬರಬೇಕಲ್ವ, ಕೆಲವರು ಅದಕ್ಕೆಲ್ಲ ಮೊಟ್ಟೆ ಹಾಕ್ತಾರೆ. ಮೊಟ್ಟೆ ಆಪ್ಷನಲ್, ಬೇಕಾದರೆ ಹಾಕ್ಬೋದು ಅಥವಾ ಬೇಡ ಅಂದರೆ ಬಿಡ್ಬೋದು. ಇದನ್ನೆಲ್ಲ ಹಾಕಿ ಚೆನ್ನಾಗಿ ಒಂದು ರೌಂಡ್ ಮಿಕ್ಸ್ ಮಾಡಿ ಎಲ್ಲ ಗಂಟೆಲ್ಲ ಹೋಗೋ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಒಂಚೂರು ಗಂಟಿಲ್ಲ, ಆ ಥರ ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊಂಡು ಎಲ್ಲ ಒಂದು ಪೇಸ್ಟ್ ಆಗುತ್ತೆ. ಒಳ್ಳೆ ಚೆನ್ನಾಗಿ ಗ್ರೀನಾಗಿ ಗ್ರೀನ್ ಗ್ರೀನಾಗಿ ಕಾಣಿಸ್ತಾ ಇರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ತುಂಬ ಅದ್ಭುತವಾಗಿದೆ. ಎಲ್ಲ ಮಿಕ್ಸ್ ಆದಮೇಲೆ ನೀಟಾಗಿ ಅದನ್ನು ಒಂದು ಸ್ವಲ್ಪ ಗಂಟೆಲ್ಲ ಹೋಗಿದೆ. ಈಗ ಒಂದು ಅರ್ಧ ಕೆ ಜಿ ಚಿಕನ್ ತಗೊಳ್ತಿದ್ದೀನಿ. ಕೆಲವೊಂದು ಬೋನ್ಲೆಸ್ ಇದೆ, ಸ್ವಲ್ಪ ಬೋನ್ ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ, ಟೇಸ್ಟಾಗಿರುತ್ತೆ. ಹಾಗಾಗಿ ನಾನಿಲ್ಲಿ ಬೋನ್ಲೆಸ್ ಮಾತ್ರ ತಗೊಂಡಿದ್ದೀನಿ. ಅದನ್ನೆಲ್ಲ ಚೆನ್ನಾಗಿ ಆ ಪೇಸ್ಟ್ ಜೊತೆಗೆ ಸೇರಿಸಿ ಚೆನ್ನಾಗಿ ಮಿಕ್ಸ್ ಕೊಡಬೇಕು. ಎಲ್ಲ ಪೀಸ್ಗೂ ನೀಟಾಗಿ ಅದನ್ನು ಚ ಅದು ಮಸಾಲೆ ಹಿಡಿಬೇಕು ಚೆನ್ನಾಗಿ. ಚೆನ್ನಾಗಿ ಮಿಕ್ಸ್ ಕೊಟ್ಟು ಎಲ್ಲ ಸ್ವಲ್ಪ ನೋಡಿ, ತುಂಬ ಚೆನ್ನಾಗಿ ಮಿಕ್ಸ್ ಮಾಡಿ ಅದೊಂದು ಅರ್ಧ ಗಂಟೆ ಅಟ್ಲೀಸ್ಟ್ ಅದನ್ನು ನೆನೆಯೋಕ್ಕೆ ಬಿಡಬೇಕು. ಅದನ್ನು ಚೆನ್ನಾಗಿ ಮ್ಯಾಗ್ನೇಟ್ ಆಗಬೇಕದು. ನೋಡಿ, ಇವಾಗ ಬಾ ಎಣ್ಣೆ ಬಾಣಲಿ ಕಾಯಕ್ಕಿಡೋಣ.
ನೋಡಿ, ಎಣ್ಣೆ ಚೆನ್ನಾಗಿ ಕಾದಿದೆ. ಈಗೆಲ್ಲನೂ ಅದಕ್ಕೆ ಹಾಕ್ಕೊಂಡು ಸ್ವಲ್ಪ ಫ್ರೀಯಾಗಿ ಹಾಕ್ಕೊಬೇಕು ಎಲ್ಲ, ಯಾಕಂದ್ರೆ ತುಂಬ ಹಾಕ್ಬಿಟ್ರೆ ಅದು ಬೇಯೋದಿಲ್ಲ ಕೆಲವೊಂದು ಕಡೆ. ಹಾಗಾಗಿ ಎಷ್ಟಾಗುತ್ತೋ ಅಷ್ಟಕ್ಕೆ ಲಿಮಿಟ್. ನಾನು ಸ್ವಲ್ಪನೇ ಎಣ್ಣೆ ತಗೊಂಡಿದ್ದೀನಿ, ಯಾಕೆ ತುಂಬ ಜಾಸ್ತಿ ಬೇಡ ಅಂತ ಅಂದ್ಬಿಟ್ಟು. ಹಾಗೆ ನೋಡಿ, ಅದನ್ನೆಲ್ಲ ಸ್ವಲ್ಪ ಅರ್ಧ ಬೆಂದಾದ್ಮೇಲೆ ಸ್ವಲ್ಪ ಲೈಟಾಗಿ ಅದನ್ನು ಟಚ್ ಕೊಟ್ಟು ತಿರುವಾಕ್ಬೇಕು. ಅದನ್ನು ಎಲ್ಲ ಕಡೆನೂ ಅದು ಚೆನ್ನಾಗಿ ಬೇಯಬೇಕು. ಲೋ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸಿದ್ರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಎಲ್ಲ ಕಡೆಯೂ ಬೆಂದಿರುತ್ತೆ. ಸೊ ಹಂಗಾಗಿ ನೀಟಾಗಿ ಅದನ್ನು ನೋಡಿ ಎಲ್ಲ ಅದನ್ನು ಒಂದು ರೌಂಡ್ ಅವಾಗ ತಿರುವಾಗ್ತಾಯಿತ್ತು ಅಂತಂದರೆ ನೀಟಾಗಿ ಚೆನ್ನಾಗಿರುತ್ತೆ, ತುಂಬ ಅದ್ಭುತವಾಗಿ ಬರುತ್ತೆ. ಮನೇಲಿ ಟ್ರೈ ಮಾಡಿ, ಬ್ಯಾಚುಲರ್ಸ್ಗಂತೂ ಇದು ತುಂಬ ಯೂಸ್ಫುಲ್ ಆಗುತ್ತೆ. ಯಾಕಂದರೆ ಬೇಗ ಮಾಡಬೇಕು ಅಂತ ಅಂದ್ಕೊಂಡಿರೋರಿಗೆ ಇದನ್ನು ಸ್ವಲ್ಪ ಚೆನ್ನಾಗಿ ಟೇಸ್ಟು ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿ ನೋಡಿರಿ. ಕಂದು ಬಣ್ಣ ಬರೋವರೆಗೂ ಚೆನ್ನಾಗಿ ಅದನ್ನು ಬೇಯಿಸಬೇಕು. ಒಳಗಡೆ ಎಲ್ಲ ಬೆಂದು ನೀಟಾಗಿ ಅದನ್ನು ಮಸಾಲೆಲ್ಲ ಹಿಡ್ದಿರುತ್ತೆ ಚೆನ್ನಾಗಿ. ಹಂಗಾಗಿ ಅದನ್ನು ಚೆನ್ನಾಗಿ ಬೇಯಿಸಿ ಎಲ್ಲ ನೀಟಾಗಿ ಅದನ್ನು ತಿರುವಾಕ್ಬಿಟ್ಟು ನೋಡಿ, ಅದಕ್ಕೊಂದು ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ಬಿಟ್ರೆ ಇನ್ನೂ ಅದು ಎಣ್ಣೆಗೆ ಬೆಂದಿರೋದಕ್ಕೂ ಆ ಚಿಕನ್ ಮಸಾಲೆ ಇದಕ್ಕೂ ತುಂಬ ಒಳ್ಳೆ ಟೇಸ್ಟ್ ಕೊಡುತ್ತೆ, ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಟ್ರೈ ಮಾಡ್ತಾಯಿರಿ, ಇಲ್ಲಿ ವಾರಕ್ಕೊಂದ್ಸರಿ ನಾವು ಮಾಡೋ ಚಿಕನ್ ಮಾಡಬೇಕಾದ್ರೆ ನಲ್ಲಿ ಕಬಾಬ್ ಮಾಡಿದ್ರೆ ತುಂಬ ಅದ್ಭುತವಾಗಿ ನೆಂಟರುಗಳು ಬಂದಾಗೆಲ್ಲ ತುಂಬ ಇಷ್ಟಪಟ್ಟು ತಿಂತಾಯಿರ್ತಾರೆ. ಸೊ ಹಂಗಾಗಿ ಎಣ್ಣೆನೂ ಜಾಸ್ತಿ ಬೇಕಾಗಿರೋಲ್ಲ, ಎಣ್ಣೆ ಸ್ವಲ್ಪ ಹಾಕೊಂಡು ನೋಡಿ ಚೆನ್ನಾಗಿ ಕ್ರಿಸ್ಪಿಯಾಗಿ ಬೆಂದಿದೆ. ಚೆನ್ನಾಗಿ ಅದನ್ನು ಎಲ್ಲ ಒಂದು ರೌಂಡಾಗಿ ತಿರುವು ಹಾಕ್ಕೊಂಡು ಎತ್ತಿದ್ರೆ ನೋಡಿ ತುಂಬ ಅದ್ಭುತವಾಗಿ ಕಾಣಿಸ್ತಾಯಿದೆ. ಅದ್ರ ಜೊತೆ ಕರಿಬೇವಿನ ಸೊಪ್ಪು ಸೇರಿಸ್ಕೊ ತಿಂತಾಯಿತ್ತು ಅಂತಂದರೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಇದೆಲ್ಲ ಮಸಾಲೆ ಎಲ್ಲ ಚೆನ್ನಾಗಿ ಹಿಡಿದು ಒಳ್ಳೆ ಕಲ್ಲರ್ ಬಂದಿದೆ. ಹಾಕ್ಕೊಂಡು ಪ್ಲೇಟ್ ಸರ್ವ್ ಮಾಡ್ಕೊಂಡು ತಿಂತಾರೆ. ಧನ್ಯವಾದಗಳು.